ಕೋಟಿ ಮತ್ತೆ ನನ್ನ ಚಿತ್ರ ಜೀವನದ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು ತುಂಬಾ ತುಂಬಾ ಥ್ಯಾಂಕ್ಸ್ ಮತ್ತೆ ಈ ಹೇಳಿದ್ದು ನಾವು ಪರಂಗೆ ಗೊತ್ತಿಲ್ಲ ಪರಂ ಒಬ್ಬ ನಿರ್ದೇಶಕರಾಗಿ ನಿಜವಾಗ್ಲೂ ಸೂಕ್ಷ್ಮ ಮನಸ್ಸುಳ್ಳ ಒಬ್ಬ ವ್ಯಕ್ತಿ ನಿರ್ದೇಶಕರಾದ್ರೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಸಿನಿಮಾದಲ್ಲಿ ಅಷ್ಟೇ ಅದರ ಕಾಸ್ಟ್ಯೂಮ್ ಆಗಿರ್ಲಿ ಮೇಕಪ್ ಆಗಿರ್ಲಿ ಅಥವಾ ಆರ್ಟ್ ನಲ್ಲಿ ಸಣ್ಣ ವಸ್ತುಗಳಾಗಿರ್ಲಿ ಭಾವನೆಗಳಾಗಿರ್ಲಿ ಆಕ್ಟಿಂಗ್ ಅಲ್ಲಿ ಏನೇ ಒಂದು ಸಣ್ಣ ಭಾವನೆ ಕ್ಯಾಪ್ಚರ್ ಮಾಡೋದ್ರಲ್ಲಿ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಎಷ್ಟೇ ಸರಿ ಅಂದ್ರೆ ಮಗು ತರ ಹಣ ಮಾಡ್ತಾರೆ ಅದು ಸತ್ಯ ಹಠ uh, ಇದೆ <laughs> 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 ಅದ್ ಮಾತ್ರ ಸತ್ಯ ಏನಾದ್ರು ಬೇಕು ಅಂದ್ರೆ ಅದು ಬೇಕು ಅಂದ್ರೆ ಕಲಾವಿದರಿಂದ ಪಾತ್ರ ಮಾಡ್ಬೇಕಾದ್ರೆ ಅಭಿನಯ ಮಾಡ್ಬೇಕಾದ್ರೆ ಅಮ್ಮ ಇದು ಬೇಕು ಬೇಕು ಅಂತ ಕೇಳುವಂತರ ನಿರ್ದೇಶಕರಿದ್ದಾಗ ನಮಗೂ ಕೂಡ ಇನ್ನು ಹೆಚ್ಚು ಏನಾದ್ರು ಮಾಡ್ಬೇಕು ಇನ್ನೇನು ಡಿಫ್ರೆಂಟ್ ಆಗಿ ಮಾಡಬೇಕು ಅನ್ನೋ ಆಸೆ ಅಂತೆ ಅಂತ ಮತ್ತೆ ಇಡೀ ಪ್ರೊಡಕ್ಷನ್ ಟೀಮ್ ನಿಜವಾಗ್ಲೂ ವೆರಿ ಆರ್ಗನೈಸ್ಡ್ ಎಲ್ಲಿಯೂ ಕೂಡ ಪ್ರೊಡಕ್ಷನ್ ಟೀಮ್ ಇಂದ ಇಲ್ಲಿ ಒಂದು ಸಣ್ಣ ಸಮಸ್ಯೆ ಕೂಡ ಆಗಲಿಲ್ಲ ತುಂಬಾ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ಇಡೀ ಟೀಮ್ ಗೆ ನಾನು ಥ್ಯಾಂಕ್ಸ್ ಹೇಳ್ಬೇಕು ಅಸಿಸ್ಟೆಂಟ್ ಅಸೋಸಿಯೇಟ್ ಕ್ಯಾಮ್ರಾಮನ್ ಎಲ್ಲಾ ಟೆಕ್ನಿಷಿಯನ್ ಕೂಡ ತುಂಬಾ ತುಂಬಾ ಥ್ಯಾಂಕ್ಸ್ ಹೇಳ್ಬೇಕು ಅಂಡ್ ಆರ್ಟಿಸ್ಟ್ ಎಲ್ಲ ಮೊದಲನೇದಾಗಿ ಧನಂಜಯ ಧನಂಜಯ ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅವ್ರ ಜೊತೆ ಆಕ್ಟ್ ಮಾಡೋದು ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಸೇಮೇ ಆಗಿರುತ್ತೆ ಯಾಕಂದ್ರೆ ಒಂದೇ ಭಾವನೆ ಹಂಚಿಕೊಡ್ತೀವಿ ಆದ್ರೆ ಇದು ನಮ್ಮ ಹ್ಯಾಟ್ರಿ ಕಾಂಬಿನೇಷನ್ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಈ ಪಿಕ್ಚರ್ ಅಲ್ಲಿ ಕೂಡ ನಮ್ಮ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಹಾಗೆ ಈರುಳ್ಳಿ ಜೊತೆ ಹೆಚ್ಚು ಸೀನ್ಗಳಿಲ್ಲ ಆದ್ರೂ ಲಾಸ್ಟ್ ಸೀನ್ ಚೆನ್ನಾಗಿತ್ತು ಬಟ್ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು ಓದಾಗಿ ಮತ್ತು ಅವರಿಬ್ಬರು ನನ್ನ ಮಕ್ಕಳಿಗೆ ಇಬ್ರು ಇದ್ದಾರೆ ಅವ್ರು ವೆರಿ ವೆರಿ ಕ್ಯೂಟ್ ಅಂಡ್ ವೆರಿ ಟ್ಯಾಲೆಂಟೆಡ್ ತುಂಬ ಖುಷಿ ಅನಿಸ್ತು ಫ್ಯಾಮಿಲಿ ನಮಗೆ ನಿಜವಾಲ್ ಫ್ಯಾಮಿಲಿ ತರ ಬಾಂಡಿಂಗ್ ಆಗೋಗಿತ್ತು ದಿನ ಶೂಟಿಂಗ್ ಮತ್ತೆ ಹೋಗ್ಬೇಕಾದ್ರೆ ಅದೇ ಬಾಂಡಿಂಗ್ ಅಲ್ಲಿ ಇತ್ತು ಅದಾದ್ಮೇಲೆ ರಮೇಶ್ ಚಂದ್ರ ನೀವು ನಾನು ಅವತ್ತು ಹೇಳಿದೆ ಒಂದು ಅಪಿಯರೆನ್ಸೇ ಸಾಕು ಗೆಟ್ ಅಪ್ ಒಂದು ಒಂದು ಶಾರ್ಟ್ ಹಿಂಗೆ ಬಂದ್ರೆ ಸಾಕು ಸೂಪರ್ ಆಗಿ ಕಾಣಿಸ್ತೀಯ ರಮೇಶ್ ಅಂಡ್ ಇವತ್ತು ಬೇರೆ ಗೆಟಪ್ ಬಂದಿದ್ದಾರೆ ನೋಡಿ ಇಲ್ಲ ಇತ್ತೀಚಿ ಹೀಗೆ ಬರ್ತಾನ ಅದೇ ಶ್ರುತಿಗೆ ನಾವು ಥ್ಯಾಂಕ್ಸ್ ಹೇಳ್ತೀವಿ ಆಕ್ಚುಲಿ ಇಷ್ಟೊಂದು ಡ್ರೆಸ್ ಸೆನ್ಸ್ ಎಲ್ಲ ಇವನಿಗೆ ಹೇಳಿಲ್ಲ ಬಹುಶಃ ಅದನ್ನು ಶ್ರುತಿಯಿಂದಲೇ ಆಗಿರೋದು ಅಂತ ನಾನು ಭಾವಿಸ್ತೀನಿ ಅವಳು ಶ್ರುತಿನ ಹೇಳಿ ನಾನು ಥ್ಯಾಂಕ್ಸ್ ಹೇಳ್ತೀನಿ ಮತ್ತೆ ಎಲ್ಲರೂ ಆಮೇಲೆ ಕೆ ಆರ್ ಜಿ ಇನ್ನು ಹೇಳ್ತೇ ನಾನು ಲಕ್ಕಿ ಚಾರ್ಮ್ ಆಗಿ ಕೆ ಆರ್ ಜಿ ಕೂಡ ಅವರಿಬ್ರು ಕಾರ್ತಿಕ್ ಮತ್ತೆ ಇವರು ಇಬ್ಬರು ಲಕ್ಕಿ ಚಾರ್ಮ್ ಅವ್ರು ಯಾವುದೇ ಸಿನಿಮಾ ಮಾಡಿರಲಿ ಅದು ನಮ್ಮ ಸಿನಿಮಾ ಅಂತ ಹೇಳಿ ಒಂದ್ ರೀತಿಯಾಗಿ ಹೃದಯಕ್ಕೆ ಬನ್ಸಿ ಹತ್ತಿರ ತಗೊಂಡು ಕೆಲಸ ಮಾಡ್ತಾರೆ ಅಫ್ಕೋರ್ಸ್ ನೀವು ನೀವು ಈ ಚಿತ್ರಕ್ಕೆ ದೊಡ್ಡ ಶಕ್ತಿಯಾಗಿ ಬಂದಿದ್ದೀರಿ ಹಾಗೆ ನನ್ನ ಎಲ್ಲಾ ಸಿನಿಮಾ ಇವತ್ತು ನೋಡುವಂತ ಒಂದು ಯೋಗ ಸಿಕ್ತು ಇದು ಟ್ರೈಲರ್ ನಾನು ಈ ಟೀಸರ್ಗೂ ಟ್ರೈಲರ್ಗೂ ಏನ್ ಡಿಫ್ರೆನ್ಸ್ ನನಗೆ ಇದು ಗೊತ್ತಾಗಲ್ಲ ಟೀಸರ್ ಚಿಕ್ಕದಾಗಿರುತ್ತೆ ಟ್ರೈಲರ್ ದೊಡ್ಡದಾಗಿರ್ತಾರೆ ಸಮಿ ಅಂತ ಹೇಳೋ ಹೇಳಿದ್ರು ಅದೇ ಯಾಕಂದ್ರೆ ನಮ್ಗೆ ಏನಾಯ್ತದೋ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಥಿಂಗ್ಸ್ ಅಂದ್ರೆ ಈಗಂತೂ ತುಂಬಾ ಈ ತರದ್ದು ಈವೆಂಟ್ಸ್ ಜಾಸ್ತಿ ಆಗುತ್ತೆ ನಿಮ್ಮನ್ನ ಅವಾಗ ಅವಾಗ ಭೇಟಿ ಮಾಡ್ತಾ ಇರ್ಬೋದು ಈ ತರದ ಒಂದೊಂದು ಕಾರಣಗಳನ್ನ ಇಟ್ಕೊಂಡು ಬಟ್ ತುಂಬಾ ತುಂಬಾ ಥ್ಯಾಂಕ್ಸ್ ನನಗೆ ಗೊತ್ತು ನೀವೆಲ್ಲರೂ ಪರಂ ನಿಮ್ಮ ಕುಟುಂಬದವರು ಮತ್ತು ನಿಮ್ಮಿಂದಲೇ ಜೀವನ ಸ್ಟಾರ್ಟ್ ಮಾಡಿದವರು ಅದಕ್ಕೋಸ್ಕರ ಪರಂಗೆ ಯಾವಾಗ್ಲೂ ಜೊತೆಯಾಗಿರ್ತೀರಿ ಅವ್ರಿಗೆ ಶಕ್ತಿ ಕೊಡ್ತೀರಿ ಬೆಂತರ್ತೀರಿ ಅಂತ ಗೊತ್ತು ಈ ಪಿಕ್ಚರ್ ರಿಲೀಸ್ ಆದ್ಮೇಲೆ ಖಂಡಿತವಾಗಿಯೂ ನೀವೆಲ್ಲರೂ ಮೆಚ್ಕೊಂಡೇ ಮೆಚ್ಕೊಳ್ತೀರಿ ನೀವಷ್ಟೇ ಅಲ್ಲ ನಿಮ್ಮಿಂದ ಕರ್ನಾಟಕ ಜನತೆಗೆ ಇನ್ನಿಷ್ಟು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತೀರಿ ಇದು ದೊಡ್ಡ ಯಶಸ್ವಿ ಆಗಬೇಕು ಈ ಚಿತ್ರ ಹಾಗೆ ಈ ಪ್ರೊಡಕ್ಷನ್ ಜಿಯೋ ಅವರು ವೆರಿ ಕಮಿಟೆಡ್ ಪ್ರೊಡ್ಯೂಸರ್ಸ್ ಅವರಿಗೂ ಮತ್ತೆ ಈ ಈ ಸಂಸ್ಥೆಯಿಂದ ಹತ್ತಾರು ಚಿತ್ರಗಳು ಬೇಗ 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 ಅಂದ್ರೆ ಸಿನಿಮಾ ಇಲ್ಲ ಅಂತ ಅಂತಾರಲ್ಲಿಸ್ತೀವಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ